ಗುರುವು ಅವರಲ್ಲಿ ಅಂತರವಿಲ್ಲವಯ್ಯ, ಅವರಲ್ಲಿ ಅಂತರವಿಲ್ಲವಯ್ಯ. ಗುರುವೇ ಶಿವನು, ಶಿವನೇ ಗುರುವು. ವ್ಯತ್ಯಾಸವನ್ನು ಕಲ್ಪಿಸಿದವಾಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಾಗೆ, ರವ ರವ ನರಕ ತಪ್ಪದೆ ನೋಡ, ರವ ರವ ನರಕ ತಪ್ಪದೆ ನೋಡ, ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ. ಗುರುವೇ ಶಿವನು, ಶಿವನೇ ಗುರುವು, ಗುರುವೇ ಶಿವನು. ವ್ಯತ್ಯಾಸವನ್ನು ಕಲ್ಪಿಸಿದವಾಗ, ವ್ಯತ್ಯಾಸವನ್ನು.
ಗದಗ ಜಿಲ್ಲಾದವರು ಹಳ್ಳಿಗುಡಿ, ವೆಂಕಟಾಪುರ, ಸೈಟೂರು, ಸುರಂದ, ಈ ಗದಗ ಜಿಲ್ಲಾದಾಗ ಎಷ್ಟು ತಂಡಗಳು ಅದಾವು ಎಲ್ಲ ನಮ್ಮ ಭಜನಾ ಸಂಘದವರು, ನಮ್ಮ ನಾಗಾವಿ ತಂಡದವರು ನಮಗ ಎಲ್ಲರೂ ಆ ನಾಗದೇವತೆದು ಜಾತ್ರೆ ಮಾಡ್ತೀರಿ, ಆ ನಾಗದೇವತೆದು ಸೇವಾ ಮಾಡ್ತೀರಿ. 25 ವರ್ಷ ಆತು ಆ ನಾಗಮ್ಮಗ ನೀವು ಭಾಳ ಚಲೋ ನಡ್ಸ್ಕೊಂಡು ಬರಾಕತ್ತೀರಿ, ದೊಡ್ಡ ದೊಡ್ಡ ಗುರುಗಳು ಕರೆಸ್ತೀರಿ. ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ಈ ವರ್ಷ ಆತು ಬಂದು, ಆದ್ರೆ ಮ್ಯಾಲೆ ಮ್ಯಾಲೆ ಬಂದಾರ ನಮ್ಮ ಗೌಡ್ರು. ಯಾಕಂದ್ರೆ ನಾವು ಗೌಡ್ರಿಗೆ ನಾವು ಹೇಳ್ಬಿಟ್ಟು ಅಂದ್ರೆ ಗೌಡ್ರ ಬರ್ಬೇಕ್ರಿ ಜಾತ್ರೆಗೆ ಅಂದ್ರೆ ನಮ್ಮ ಗೌಡ್ರ ಬಂದತ್ತಿರ್ತಾನ. ಯಾವ ಮೀಟಿಂಗ್ ಇರ್ಲಿ, ನಮ್ಮ ಬೆಂಗಳೂರದಾಗ ಯಾವ ಮೀಟಿಂಗ್ ಇರ್ಲಿ ಅದನ್ನ ಬಿಟ್ಟು ಬರ್ತಾನೆ. ಯಾಕಂದ್ರೆ ಒಂದ್ ನಾಗಮ್ಮ ಅವರಿಗೆ ಸದಾಕಾಲ ಅವ್ರ ಮೇಲೆ ಆಶೀರ್ವಾದ ಇರ್ಲಿ, ನಮ್ಮಂತ ಭಕ್ತರ ಮೇಲೆ ಆಶೀರ್ವಾದ ಇರ್ಲಿ. ನಮ್ಮ ಹರ್ಲಾಪುರ ಅಜ್ಜಾರು ಮತ್ತ ಫಕೀರೇಶ್ವರ ಅಜ್ಜಾರು ಅವರು ವರ್ಷ ನಮಗ ಬಾಳ ನಮಗ ಆಶೀರ್ವಾದ ಕೊಡ್ತಾರೆ, ನಮ್ಮ ಎಲ್ಲರಿಗೂ ಆಶೀರ್ವಾದ ಕೊಡ್ತಾರೆ. ಯಾಕಂದ್ರೆ ನಾವ ಗೋವಾದಾಗ ಹೋಗ್ತೀವಿ ದುಡ್ಯಾಕ ಗೋವಾದಾಗ ಹೋಗಿ ನಿಮ್ಮಂತ ಭಕ್ತರಿಗೆ ಕರೆಸಿ ಅಮ್ಮನ ಸೇವಾ ಮಾಡ್ತೀವಿ. ನಿಮ್ಮ ಎಲ್ಲಾರ್ದು ಆಶೀರ್ವಾದ ನಮ್ಮ ಮೇಲೆ ಇತ್ತಂದ್ರ ನಮಗ ಬಹಳ ಚಂದ ಆಕತ್ತ. ನಿಮ್ಮ
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಶ್ರೀ ಎಚ್ ಕೆ ಪಾಟೀಲ್ ಅವರ ಆದಿಯಾಗಿ ಎಲ್ಲ ಪರಮ ಪೂಜ್ಯರು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರು ಪ್ರಜ್ವಲನೆ ಮಾಡುವುದರ ಮೂಲಕ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ.
ಅಭಿನಂದನೆಗಳು.
ಜಾತ್ರಾ ಮಹೋತ್ಸವವನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಪಾಪನಾಶಿ ತಾಂಡ್ಯದ ನಮ್ಮ ಮೆಂಬರ್ತಿ ಶಿವ ಅಂದ್ರೆ ಗುರು, ಗುರು ಅಂದ್ರೆ ಶಿವ, ಶಿವ ಅಂದ್ರೆ ಬೇರೆ ಅಲ್ಲ, ಗುರು ಅಂದ್ರೆ ಬೇರೆ ಅಲ್ಲ, ಶಿವನ ಗುರುವಿನ ಮಧ್ಯ ಅಂತರ ಇಲ್ಲ ಅಂಥೇಳಿ ಭಾಳ ಸುಂದರವಾಗಿರ್ತಕ್ಕಂಥ ಆ ಗ್ರಾಮ್ಯ ಭಾಷೆಯೊಳಗನ ಎಲ್ಲಿ ಎಷ್ಟು ಹುಡುಕಿದ್ರು ಸಹಿತ ಲಮಣರಾಕಿ ಅನ್ನೋದು ಗುರುತು ಸಿಗಲ್ದಂಗೆ ಲತಾ ಮಂಗೇಶ್ಕರ್ ಹಾಡ್ದಂಗೆ ಹಾಡಿದ್ರಂಗೆ. ನಾಗದೇವತೆಯ ಈ 25ನೇ ವರ್ಷ ಜಾತ್ರಾ ಮಹೋತ್ಸವ ನೋಡಿ, ನಾವು ಸಂಸ್ಥೆ ಇರ್ತಾವು, ಸರ್ಕಾರದ ಕಚೇರಿಗಳಿರ್ತಾವು, ಅವಕ್ಕೆ 10 ವರ್ಷ ಆಕತಿ, 25 ವರ್ಷ ಆಕತಿ, 50 ವರ್ಷ ಆಕತಿ, ಸುವರ್ಣ ಮಹೋತ್ಸವ ಅಂತೀವಿ, 75 ವರ್ಷ ಆಕತಿ, ವಜ್ರ ಮಹೋತ್ಸವ ಅಂತೀವಿ, 100 ವರ್ಷ ಆಕತಿ, ಶತಮಾನೋತ್ಸವ ಅಂತೀವಿ. ಅಲ್ಲಿ ಒಂದು ಸರ್ಕಾರ, ಒಂದು ಸಂಸ್ಥೆ ಆ ಆಚರಣೆಗಳನ್ನು ಮಾಡ್ತಿರ್ತದೆ. ಆದರೆ ಇಲ್ಲಿ ಒಬ್ಬ ವ್ಯಕ್ತಿ ತನ್ನ ಕುಟುಂಬದ ಸದಸ್ಯರನ್ನು ಸೇರಿಸಿಕೊಂಡು, ತನ್ನ ಗೆಳೆಯರನ್ನು ಸೇರಿಸಿಕೊಂಡು, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು 25 ವರ್ಷ ಜಾತ್ರಾ ಮಹೋತ್ಸವವನ್ನು ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ದೊಡ್ಡ ಜಾತ್ರೆ ಆಗುವಂಗೆ ಮಾಡೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಕೃಷ್ಣ ರಾಠೋಡ್ ಅವರು ಅಭಿನಂದನೆಗೆ ಅರ್ಹರು. ಫಕೀರೇಶ್ವರ ಸ್ವಾಮಿಗಳು ಹೇಳ್ತಿದ್ರು, ಏ ಭಾಳ ತ್ರಾಸ ತಗೊಂತಾನ್ರಿಪ್ಪ ಇವ, ಭಾಳ ತ್ರಾಸ ತಗೊಂತಾನ್ರಿ, ಸತತವಾಗಿ ಮಾಡ್ಕೊಂತ ಬಂದಾನ ನೋಡ್ರಿ, ಸತತವಾಗಿ ಮಾಡ್ಕೊಂತ ಬಂದಾನ ಅಂಥೇಳಿ ಭಾಳ ಮೆಚ್ಚುಗೆ ಮಾತುಗಳನ್ನು ಹೇಳ್ತಿದ್ರು. ಭಕ್ತಿಯ ಪರಾಕಾಷ್ಠೆ. ಗೋವಾದಾಗ ಆರಾಮ್ ಕೆಲಸ ಮಾಡ್ತಾರ, ಭಾಳಷ್ಟು ಹಣ ಶೇಖರಣೆ ಮಾಡ್ತಾರ, ಲಾಭ ಮಾಡುವಂಥ ವ್ಯವಹಾರಗಳನ್ನು ಮಾಡ್ತಾರ, ಅದನ್ನು ಅಲ್ಲೇ ಬೆಳೆಸುವಂತ ಹೋಗ್ಬೋದು. ಆದರೆ ಆ ಹಣ ಭಾಳ ದೊಡ್ಡ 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 ಬೆಳ್ಕೊಂತ ಹೋತಂದ್ರೆ ಅದರಿಂದ ಏನು ದೊಡ್ಡ ಲಾಭ ಇರೋದಿಲ್ಲ, ಮನುಷ್ಯಗೆ ಸಂತೃಪ್ತಿ ಅನ್ನೋದು ಇರೋದಿಲ್ಲ. ಕೃಷ್ಣ ರಾಠೋಡ್ ಅಲ್ಲಿ ಗಳಿಸ್ತಾರ, ಇಲ್ಲಿ ಬಂದು ಭಕ್ತಿಪೂರ್ವಕವಾಗಿ ಜನರಿಗೆ, ದೇವಸ್ಥಾನಕ್ಕೆ, ಸಮುದಾಯಕ್ಕೆ ಇಂಥ ಆಚರಣೆಗಳಿಗೆ ಅದನ್ನು ವಿನಿಯೋಗ ಮಾಡ್ತಾರಲ್ಲ, ಈ ಸದ್ಬುದ್ಧಿ ಅವರ ಜೀವನ ಪರ್ಯಂತ ಆ ನಾಗದೇವತೆ ಕೊಡಲಿ ಹಾಗೆ ಅಂತೇಳಿ ನಾನು ಹಾರೈಕೆಯನ್ನು ಮಾಡ್ತೇನೆ. ಪಂಚಮಿಗೆ ಹಾಲು ಯಾರು ಹೊಯ್ಯೋದಿಲ್ಲ ಹೇಳ್ರಿ? ಯಾವ ಜಾತಿಯವರು ಹೊಯ್ಯೋದಿಲ್ಲ? ಹಂಗೆ ಒಂದು ಕಡೆ ತಗೊಂಡು ಹೋಗ್ಬಿಟ್ರೆ ಒಂದದೇವು ನಾವು. ಊರಾಗಿದ್ದವ್ರು ಒಂದು ನಮೂನೆ ಇದ್ದೀವಿ, ತಾಂಡ್ಯದಾಗಿದ್ದವ್ರು ಒಂದು ನಮೂನೆ ಇದ್ದೀವಿ, ಗೋವಾದಾಗಿದ್ದವ್ರು ಒಂದು ನಮೂನೆ ಇದ್ದೀವಿ. ನಮ್ಮ ನಾಗಾವಿ ತಾಂಡ್ಯದಾಗ ಅಡ್ಡಾಡಿದ್ರೆ ಏನಿಲ್ಲ ಅಂದರೂ ಒಂದು 100 ಕಾರು, ಒಂದು 300 ಸೈಕಲ್ ಮೋಟ್ರು, ಅದು ತ್ರಾಸ ಐತೆ. ಅದ್ರ ಸಲುವಾಗಿನೇ ಜನ ದುಡಿಯೋದು. ಕಾರ್ ಬೇಕು ಅಂತಲೇ ದುಡಿತಿರ್ತಾರೆ, ಸೈಕಲ್ ಮೋಟ್ರ್ ಬೇಕು ಅಂತಲೇ ದುಡಿತಿರ್ತಾರೆ, ರಾಬಿನ್ಸನ್ ಚಸ್ಮಾ ಹಾಕ್ಕೋಬೇಕಂತಾನೆ ದುಡಿತಿರ್ತಾರೆ, ಟೀ ಶರ್ಟ್ ಹಾಕ್ಕೋಬೇಕಂತಾನೆ ದುಡಿತಿರ್ತಾರೆ. ಅದು ತ್ರಾಸ ಆಗೋದಿಲ್ಲ. ಅದು ತ್ರಾಸ ಯಾವಾಗ ಆಕತಿ ಅಂದ್ರೆ ಮನಸ್ಸು ತ್ರಾಸ ಮಾಡ್ಕೊಂಡ್ರೆ ಆಗತ್ತೆ. ಇವೆಲ್ಲ ಏನು ಭಾಳ ಸಂತೋಷ ಕೊಡುವಲ್ಲಿ ಇವು ನಮ್ಗೆ ಭೌತಿಕ ಸೌಲಭ್ಯವನ್ನು ಸೃಷ್ಟಿ ಮಾಡ್ತವೆ. ಯಾವಾಗ ಮನಸ್ಸು ಸಮಾಧಾನ ಇರ್ತೈತಿ, ಯಾವಾಗ ನಾವು ಸಂತೋಷದಿಂದ ಇರ್ತೇವೆ, ಅವಾಗ ನಮಗೆಲ್ಲರಿಗೂ ಒಂದು ರೀತಿ ಖುಷಿ ಖುಷಿಯ ಬದುಕು ಇರುವಂಥ ಒಂದು ವಾತಾವರಣ ಸೃಷ್ಟಿಯಾಗ್ತದೆ. ನಮಗೆ ಭಾಳ ಸಂತೋಷ. ಇವತ್ತು ಒಂದು ಕಾಲ ಇತ್ತು, ತಾಂಡ್ಯದಾಗಿದ್ದವರು ಬಡವರು, ಕೇರಿಯಾಗಿದ್ದವರು ಬಡವರು, ಅತ್ಯಂತ ಹಿಂದುಳಿದಿರ್ತಕ್ಕಂಥ ವರ್ಗಗಳು ಬಡವರು, ಬಡತನದಿಂದ ತೊಳ್ಳಾಡ್ತಾರೆ. ಇವತ್ತು ಬಡತನದಿಂದ ಯಾರೂ ಒದ್ದಾಡಂಗಿಲ್ಲ. ಬಡತನದಿಂದ ಹೊಟ್ಟಿಗೇನಿಲ್ಲ ನೋಡ್ರಿ ಅಂತೇಳಿ ಹೊಟ್ಟಿ ನೆಲಕ್ಕೆ ಹಚ್ಚಿ ಮಕ್ಕಳುವಂಥ ಸ್ಥಿತಿ ಇಲ್ಲ. ಬಡತನವನ್ನು ನಮ್ಮ ರಾಜ್ಯದೊಳಗೆ ನಾಗದೇವತೆಯ ಆಶೀರ್ವಾದದಿಂದ ಬುಡದಿಂದ ಬೇರು ಸಹಿತ ಕಿತ್ತೋಗ್ದೇವೆ, ಬೇರು ಸಹಿತ ಕಿತ್ತೋಗ್ದೇವೆ. ಆರ್ಥಿಕವಾಗಿ ನಮ್ಮ ರಾಜ್ಯದೊಳಗೆ ನಾವಿವತ್ತು ಬಡತನವನ್ನು ಬೇರು ಸಹಿತ ಕಿತ್ತಾಕಿದ್ದೇವೆ.
ನಮ್ಮ ದೇಶದಾಗ ಮನಸ್ಸು ಶಾಂತಿ ಇದ್ದಷ್ಟು ಜಗತ್ತಿನಾಗ ಯಾವ ದೇಶದೊಳಗೂ ಇಲ್ರಿ. ನಿಮ್ಗೆ ಹೇಳ್ತೀನಿ, ನಮ್ಮ ದೇಶದೊಳಗೆ ಮನಸ್ಸು ಯಾಕೆ ಶಾಂತಿ ಐತಿ ಅಂದ್ರೆ, ನಾವು ಒಂದಿಲ್ಲ ಒಂದು ದೇವ್ರ ಮೇಲೆ ವಿಶ್ವಾಸ ಇಟ್ಟೇವಿ ನಾವು. ನೋಡ್ರಿ, ನೀವು ನಾಗದೇವತೆಯನ್ನು ಪೂಜೆ ಮಾಡ್ತೇವೆ, ಬಸವಣ್ಣನ ಪೂಜೆ ಮಾಡ್ತೀವಿ, ಲಕ್ಷ್ಮೀ ಕುರಿ ಅಂತ ತಿಳ್ಕೊಂಡು ಕುರಿಯನ್ನು ಪೂಜೆ ಮಾಡ್ತೀವಿ. ನಾವು ಯಾವುದನ್ನು ಪೂಜೆ ಮಾಡೋದಿಲ್ಲ. ನಾವು ದೇವರನ್ನ ಎಲ್ಲದರಲ್ಲಿಯೂ ನೋಡ್ತೀವಿ. ನಾವು ಭಾಳ ಮಂದಿ ದೇವರನ್ನ ಮನುಷ್ಯರೊಳಗೆ ನೋಡೋದ್ರೊಳಗೆ ತಪ್ತಾರೆ. ಅದಕ್ಕೆ ಎಲ್ಲರೂ ವಿವೇಕಾನಂದರಾಗಲಿ, ರಾಮಕೃಷ್ಣ ಪರಮಹಂಸರಾಗಲಿ, ರಮಣ ಶ್ರೀಗಳಾಗಲಿ, ಎಲ್ಲರೂ ಏನು ಹೇಳ್ತಾರೆ, ಮನುಷ್ಯ ಜೀವ ಏನೈತಿ ಆ ಜೀವದೊಳಗೆ ದೇವರನ್ನು ನೋಡ್ರಿ, ಆ ಜೀವ ದೇವರ ಸ್ವರೂಪ, ಜೀವ ದೇವರ ಸ್ವರೂಪ. ನೀವು ನನಗೆ ದೇವರ ಸ್ವರೂಪ, ನನಗೆ ನೀವು ದೇವರ ಸ್ವರೂಪ. ಅಂದ್ರೆ ನಾನು ನಿಮ್ಮನ್ನು ಗೌರವಿಸ್ಬೇಕು, ನಿಮ್ಮನ್ನು ಪ್ರೀತಿಸ್ಬೇಕು, ನಿಮಗೆ ಆದರವನ್ನು ಮಾಡಬೇಕು, ನಿಮಗೆ ಗೌರವವನ್ನು ನೀಡಬೇಕು. ಅಂದರೆ ಪರಸ್ಪರವಾಗಿ ಆ ಭ್ರಾತೃತ್ವ, ಆ ಪ್ರೀತಿ, ಆ ಸಂಬಂಧ, ಸಂಪರ್ಕ ಏನು ಬೆಳೀತೈತಲ್ಲ, ಅದು ಎಲ್ಲರನ್ನ ಅತ್ಯಂತ ಸಮಾಧಾನದೊಳಗೆ ಇಡ್ತದೆ. ಅಂಥ ಸಮಾಧಾನದಲ್ಲಿ ಇಡೋದಕ್ಕೆ ಇಂಥ ಕಾರ್ಯಕ್ರಮಗಳು, ಜಾತ್ರಾ ಮಹೋತ್ಸವ, ಧರ್ಮ ಚಿಂತನೆ ಗೋಷ್ಠಿ, ಇವೆಲ್ಲ ಕಾರಣ ಆಗ್ತಾವು ಅಂಥೇಳಿ ನಾನು ಹಾರೈಸಿ, ಪೂಜ್ಯ ನಾಗದೇವತೆ ನಮಗೆ ವಿಶೇಷ ಆಶೀರ್ವಾದ ಮಾಡಲಿ. ಈಗ ಕೃಷ್ಣ ರಾಠೋಡ್ ನನಗೆ ವಾಸಣ್ಣವ್ರಿಗೆ ಆ ಅರ್ಧ ಆದ ಸಭಾಮಂಟಪವನ್ನು ತೋರಿಸಿದ. ನಾವಿಲ್ಲೆಲ್ಲ ಪ್ರಸಾದ ತೊಗೊಂಡು, ಪ್ರಸಾದಿಸ್ಕೊಂಡು, ಕುಂಕುಮ ಹಚ್ಕೊಂಡು ಖುಷಿಯಲ್ಲೇ ಬರಾಕತ್ತಿದ್ವಿ ಅಂತ ತೋರಿಸಿದ. ಇನ್ನೂ ಎಷ್ಟು ಹಿಡಿದಿತ್ತು ಅಂತ ಕೇಳಿದ. ಇನ್ನೂ ಒಂದು 20-30 ಲಕ್ಷ ಅಂದ. 20-30 ಲಕ್ಷ ಹಿಡಿಲಿಕ್ಕಿಲ್ಲ, ನಾನು ಸ್ವಲ್ಪ ಹೆಚ್ಚು ಕಡಿಮೆ ಹೇಳ್ದವ. ಅದಕ್ಕೆ ನೀವು ನಮಗೆ ಇದು ಮುಗಿಸಿಸ್ಕೊಡ್ಬೇಕಂದ. ಮುಗಿಸಿಸ್ಕೊಡೋದು ಆ ನಾಗದೇವತೆ ಕೈಯೊಳಗೈತಿ. ನಾನು ನಮ್ಮ ಶಾಸಕರ ನಿಧಿಯಿಂದ 8 ಲಕ್ಷ ರೂಪಾಯಿಯನ್ನು ಆ ಒಂದು ಸಭಾಭವನಕ್ಕೆ ಈ ವರ್ಷದ ನಿಧಿಯೊಳಗೆ ಕೊಡ್ತೇನೆ ಅನ್ನೋ ಮಾತನ್ನು ಹೇಳಿ, ನಾಗದೇವತೆ ನಮಗೆ ನಿಮಗೆ ಎಲ್ಲರಿಗೂ ಆಶೀರ್ವದಿಸಲಿ. ನಮ್ಮ ಈ ಭಾಗ ಅತ್ಯಂತ ಪ್ರೀತಿಯಿಂದ, ಭ್ರಾತೃತ್ವ ಭಾವನೆಯಿಂದ ಒಬ್ಬರನ್ನೊಬ್ಬರು ವಿಶೇಷವಾಗಿ ಗೌರವಿಸ್ತಾ ಒಂದು ನೆಮ್ಮದಿಯ ನಾಡನ್ನಾಗಿ ಮಾಡಲಿ ಅಂತೇಳಿ ಹಾರೈಸಿ, ನಿಮ್ಮೆಲ್ಲರಿಗೂ ನಮಸ್ಕರಿಸಿ, ಸ್ವಾಮಿಗಳು ನಮಸ್ಕರಿಸಿ ನನ್ನ ಮಾತು.
ಗದಗ ಜಿಲ್ಲಾ ಮಾಧ್ಯಮಿಕ ಶಿಕ್ಷಣದ ಅಧ್ಯಕ್ಷ, ಮಾಧ್ಯಮಿಕ ಶಾಲಾ ಶಿಕ್ಷಣದ ಶಿಕ್ಷಕರ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಕೆ ಲಮಾಣಿ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೇನೆ. Please sir. ಅದೇ ರೀತಿ ನಾರಾಯಣರವರು ಅವರು ಕೂಡ ದಯವಿಟ್ಟು ವೇದಿಕೆ ಅಲಂಕರಿಸಬೇಕು.